Hey hello hi guys, welcome back to Coorg VLOGS. ಯಾವಾಗ ಬಂದರೂ ದಾಸ ಸ್ಟ್ರೈಕಲ್ಲೇ ಇರ್ತಾನೆ ಇಲ್ಲಿ ನೋಡಿ.
Hero of the tournament ಆಗಿದ್ದು man of the
So welcome back to 30 days 30 videos challenge. ಇದು Day 5 ನೋಡುವ ಹೇಗಿರುತ್ತೆ ಇವತ್ತಿನ ದಿನ ಅಂತ.
ನಾವಿವಾಗ ಮೊದಲನೇಗಿ ಚೆನ್ನೈಯ ಔಟ್ಲೆಟ್ ಡಗೌಟಿಗೆ ಬಂದಿದ್ದೀವಿ.
ಹೈದರಾಬಾದ್ ಕಡೆಯಿಂದ
ಚೆನ್ನೈಯ ಮಾಲೀಕ ವೇಣೂರ್ ಅವರು, ಕಣ್ಣನ್ ಟೈರ್ಸ್ ನ ಮಾಲೀಕರಾದ ವೇಣೂರ್ ಅವರು ನಮ್ಮ ಜೊತೆ ಇದ್ದಾರೆ.
ಲೋಕೇಶ್ವರ ಸ್ಟ್ರೈಕ್ ಅಲ್ಲಿ ತುದಿಯಲ್ಲಿ ಉತ್ತರಿ ಆಟಗಾರ ಶ್ರೀಮಂತ್.
ಕೇಳುವ ಅವರ ಜೊತೆ ಹೇಗಿದೆ ನಿಮ್ಮ ಈ ಒಂದು 2024ರ ಚೆನ್ನೈನ ಟೀಮ್ ನ ಲೈನ್ ಅಪ್?
17 ಓಟಕ್ಕೆ ಸ್ಥಗಿತಗೊಂಡಿದೆ ಹೈದರಾಬಾದಿನ
ಚೆನ್ನೈನಲ್ಲಿ ಲೈನ್ ಅಪ್ ಅಂತಂದ್ರೆ ಮೊದಲನೇದು 2 ದಿನಗಳಲ್ಲಿ 5 ಮ್ಯಾಚ್ ನಾವು ಸೋತಿದ್ದೀವಿ. ಆದ್ರೆ ನಿನ್ನೆಯಿಂದ ನಾವು ಕಂಟಿನ್ಯೂ 3 ಗೆದ್ದಿದ್ದೀವಿ, 6 ಪಾಯಿಂಟ್ ಅಲ್ಲಿ ಇದ್ದೀವಿ.
ಲೋಕೇಶ. ಸತತವಾಗಿ ಗಾಳಿಯಲ್ಲಿ ದಂಡನ್ನ ಬೀರ್ತಾ ಇದ್ದಾರೆ.
ಇನ್ನೊಂದು ಮ್ಯಾಚ್ ಗೆಲ್ಲಕ್ಕಿದೆ. ಇನ್ನು ಹಲವಾರು ಟೀಮುಗಳಿದೆ.
ಸಂಪರ್ಕ ಕಾಣಂತ ಚೆಂಡುಗಳು, ಅಮೋಘ ಬೌಲಿಂಗ್ ಪ್ರದರ್ಶನ ಜಮ್ಶೀರ್ ಅಂತ ಹೇಳಬಹುದೇ, ನಿರಾಶೆಯ ಬ್ಯಾಟಿಂಗ್ ಅಂತ ಹೇಳಬಹುದೇ?
ಯಾವ್ದು ಟಾಪ್ ಅಲ್ಲಿ 2 ಟೀಮ್ ಇದೆ, ಬಾಕಿ ಥರ್ಡ್ ಫೋರ್ತ್ ಅಲ್ಲಿ ಇನ್ನು ಕನ್ಫರ್ಮ್ ಆಗಿಲ್ಲ ಯಾವ್ದು ಟೀಮ್ ಅಂತ. ಇನ್ನೊಂದು ಚಾನ್ಸ್ ಇದೆ. ಒಳ್ಳೆ ರನ್ ರೇಟ್ ಅಲ್ಲಿ ಗೆದ್ರೆ ನಮಗೆ ಒಂದು ಅವಕಾಶ ಇದೆ, ಟ್ರೈ ಮಾಡ್ತೀವಿ.
ಜಮ್ಶೀರ್ ಮತ್ತೆ ದಾಳಿಗೆ ಸತತವಾದಂತಹ ಅತ್ಯಂತ ದೂರದಿಂದ
ಹೇಗಿದೆ ಈ ಒಂದು ಆರ್ಗನೈಸ್ ಮಾಡಿದ GPL ಆರ್ಗನೈಸರ್ಸ್, ಈ ಆರ್ಗನೈಸೇಷನ್ ಹೇಗಿದೆ?
GPL ಚೆನ್ನಾಗಿದೆ ಟೂರ್ನಮೆಂಟ್.
10-15 ಅಡಿ ದೂರದಿಂದ ತಮ್ಮ ಓಟವನ್ನ ಆರಂಭಿಸ್ತಾ ಇದ್ದಾರೆ ಜಮ್ಶೀರ್ ಗುಜರಾತ್ ಟೈಟನ್ಸ್.
ಕೊಡಗಲ್ಲಿ ಈ ತರ ಒಂದು ಟೂರ್ನಮೆಂಟ್ ಚೆನ್ನಾಗಿ ನಡೀತಾ ಇದೆ. ಟೂರ್ನಮೆಂಟ್ ಕೆಲವು ಗೊಂದಲಗಳು ಬರ್ತದೆ, ಅದು ಮಾಮೂಲು ಸಹಜ. ಯಾವುದೇ ಟೂರ್ನಮೆಂಟ್ ಈಗ IPL ಆದ್ರೂ ಯಾವುದೇ ಟೂರ್ನಮೆಂಟ್ ಬರ್ತದೆ, ಅದು ತೊಂದರೆ ಇಲ್ಲ.
ಈ ಬಾರಿ ಗಾಳಿಯಲ್ಲಿ ಕ್ಯಾಚ್ ಆಗುವ ಸಾಧ್ಯತೆ.
GPL ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಮುಂದಿನ ವರ್ಷ ಚೆನ್ನಾಗಿ ನಡೆಸಲಿ.
ಲೋಕೇಶ್ ಉತ್ತರಿ ಉರುಳಿದೆ. ಪ್ರಥಮ ಆಘಾತ ಹೈದರಾಬಾದ್ ತಂಡಕ್ಕೆ.
ಈ ಗ್ರಾಮೀಣ ಮಟ್ಟದ ಈ ಕ್ರೀಡಾಪಟುಗಳು, ಈ ಗೋಣಿಕೊಪ್ಪ ಭಾಗದಲ್ಲಿರುವಂತಹ ಕ್ರೀಡಾಪಟುಗಳು ಇನ್ನು ಮುಂದಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರು ಬಹುಶಃ ಈ ಒಂದು GPL ಆಡಬೇಕು.
17ಕ್ಕೆ 1. ಆರಂಭದ 17 ಓಟಗಳ ಬಳಿಕ ಗುಜರಾತ್ ಟೈಟನ್ಸ್ ತಂಡ ಮತ್ತೆ ಬಿಗಿದಾಳಿಯನ್ನ ಮಾಡ್ತಾ ಇದ್ದಾರೆ ಜಮ್ಶೀರ್ ಮೂಲಕ.
ಕೆಲವು ಕಡೆಯಿಂದ ಬರುವಂತ ಪ್ಲೇಯರ್ಗಳನ್ನ ಕಮ್ಮಿ ಮಾಡಿ ಇಲ್ಲಿದೆ ಗ್ರಾಮಸ್ಥ ಒಂದು ಆಟಗಾರನ ಬೆಳೆಸಿದರೆ ಮುಂದಿನ ದಿನಗಳಲ್ಲಿ ಗೋಣಿಕೊಪ್ಪದಲ್ಲಿ ಒಂದು ಉತ್ತಮವಾದ ಒಂದು ಕ್ರೀಡಾಪಟುಗಳು ಬರುವ ಸಾಧ್ಯತೆ ಇದೆ.
ಅತ್ಯಂತ ಲಯಬದ್ಧ ದಾಳಿಗಳು, ನಿಖರ ನೋಟ, ನಿಖರ ಎಸೆತಗಳು, ಕಡುಮೀನು ಮಟ್ಟಕ್ಕೆ ಮೊದಲ ಸಫಲತೆ.
ಈಗ ಈ ಆರ್ಗನೈಸೇಷನ್ ಒಂದು ಕೆಲವೊಂದು ಟೀಮ್ಗಳಿಗೆ ಭೇದ ಭಾವ ಮಾಡ್ತಾ ಇದೆಯಾ ಅಂತ ನಿಮಗೆ ಒಂದು ಅನಿಸಿಕೆ ಬಂದಿದ್ಯಾ?
ಈ ಬಾರಿ ಶ್ರೀಮಂತ್ ಅವರ ಜೊತೆ ಇನ್ನೋರ್ವ ಆಟಗಾರ ಜೊತೆ ಸೇರಿಕೊಳ್ಳಬೇಕಾಗಿದೆ.
ಇಲ್ಲ, ನಮಗೆ ಯಾವುದು ಅನಿಸಿಕೆ ಬಂದಿಲ್ಲ.
16 ನಿಮಿಷಗಳ ಸಮಯವನ್ನ ಮರಿಬೇಡಿ.
ಕೆಲವು ಗೊಂದಲಗಳು ಇರ್ತದೆ, ಅದೆಲ್ಲ ನಾವು ಸಹಿಸ್ಕೊಳ್ಬೇಕು. ಯಾಕಂದ್ರೆ ಒಂದು ಟೂರ್ನಮೆಂಟ್ ನಡೆಸಬೇಕು ಅಂತಂದ್ರೆ ಯಾವುದೇ ಪ್ಲೇಯರ್ ಬಂದ್ರು, ಒಂದು ಮಾಲೀಕರು ಒಂದು 10 ಟೀಮ್ ಇದೆ ಇಲ್ಲಿ.
ಸುಬ್ಬಯ್ಯ ಆಗಮನ. ಕ್ರಮ ಸಂಖ್ಯೆ 3ರಲ್ಲಿ ಸುಬ್ಬಯ್ಯ.
ಈ 10 ಟೀಮಿನ ಮಾಲೀಕರು ಇರ್ಬೋದು, ಹಲವಾರು ಖರ್ಚು ಮಾಡ್ಕೊಂಡು ಮಾಲೀಕರು ಇರ್ಬೋದು, ಅವರು ನೋವು ಇರ್ತದೆ. ಒಂದು ಮ್ಯಾಚ್ ಗೆಲ್ಲಬೇಕು ಅಥವಾ ಒಂದು ಕ್ವಾಲಿಫೈ ಆಗ್ಬೇಕು ಅಂತ ಅದರಲ್ಲಿ ಕೆಲವು ಗೊಂದಲಗಳು ಬರ್ತದೆ, ಅದೆಲ್ಲ ನಾವು ಸಹಿಸ್ಕೊಳ್ಬೇಕು.
130ಕ್ಕಿಂತಲೂ ಅಧಿಕ ಆಟಗಾರರು ಗೋಣಿಕೊಪ್ಪಲು ಪಂಚಾಯತಿಗೆ ವ್ಯಾಪ್ತಿಗೊಳಪಟ್ಟಂತಹ ತಾರೆಗಳು.
ಯಾಕಂದ್ರೆ ಟೂರ್ನಮೆಂಟ್ ಅಲ್ಲಿ ಅತಿ ಹೆಚ್ಚು ರಿಸ್ಕ್ ಇರೋದು ಆರ್ಗನೈಸರ್ಗೆ.
ಕಳೆದ 4 ದಿನಗಳಲ್ಲಿ ಅವರ ಕೆಲಸಗಳು, ಕಾರ್ಯಗಳೆಲ್ಲ ನಮ್ಮ ಈ ಸರ್ಕಾರಿ ಶಾಲಾ ಅಂಗಳದಲ್ಲಿ ಪ್ರಗತಿ ಬೆಳಕಲ್ಲಿ ಸಾಗುವಂತಹ GPL ಪಂದ್ಯಾವಳಿ.
ಯಾಕಂದ್ರೆ ಅವರು 1 ತಿಂಗಳು 2 ತಿಂಗಳಿಂದ ಕಷ್ಟಪಟ್ಟು ಈ ಒಂದು ಟೂರ್ನಮೆಂಟ್ ನಡೆಸುವಾಗ, ಚೆನ್ನಾಗಿ ನಡೆಸುವಾಗ ಅದರಲ್ಲಿ ಕೆಲವು ಗೊಂದಲಗಳು ನಿನ್ನೆಯಿಂದ ಕಂಡು ಬರ್ತಾ ಇದೆ. ಕೆಲವು ಆಟಗಾರರು ಅದು ಮಾಡಬಾರ್ದು.
ಮುಂದಿನ ವರ್ಷ 9ನೇ ಆವೃತ್ತಿಯಲ್ಲಿ 5 ಲಕ್ಷ ನಗದು ಪುರಸ್ಕಾರವನ್ನು ಕೊಡುವಂತಹ ದಾಖಲೆಯ ಜೊತೆಗೆ
ಯಾಕೆಂದ್ರೆ ಒಂದು ಕ್ರೀಡಾಕೂಟವನ್ನ ಹಾಳು ಮಾಡ್ಲಿಕ್ಕೆ ಒಂದು ನಿಮಿಷ ಸಾಕು, ಅದು ಒಳ್ಳೇದು ಹೇಳಲಿಕ್ಕೆ ಸುಮಾರು ಹೊತ್ತು ಬೇಕಾಗ್ತದೆ. ಅದರಿಂದ ಚೆನ್ನಾಗಿ ನಡೀಲಿ ಅಂತ ನಮ್ಮ ಆಸೆ.
ಹೇಗಿದೆ ಈ ಬಾರಿಯ ನಮ್ಮ ಗ್ರೌಂಡ್ ನ ವ್ಯವಸ್ಥೆ, ಹಾಗೆ ರೆಫ್ರಿಗಳ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ, ಇಲ್ಲ ಏನಾದ್ರು ಬದಲಾವಣೆ ಬರೋ ವರ್ಷ ಮಾಡ್ಬೇಕು ಅಂತ ಇದೆಯಾ?
ಮತ್ತೆ ಶಾರ್ಟ್ ಪಿಚ್ ಆಗಿ ಬಂದಿರುವಂತಹ ಚೆಂಡು. ಮೊದಲ ಎಸೆತವನ್ನ ತಾನೆದುರಿಸುವಲ್ಲಿ ವಿಫಲತೆ.
ಬರುವ ವರ್ಷ ಅಂತ ಹೇಳಿದ್ರೆ ಒಂದು ಇಲ್ಲಿ ನೀವು ಮಾಡ್ಬೇಕಾಗಿದೆ ಅಂತಾರೆ. ಇವತ್ತು ಈಗ ಅಲ್ಲಿ ಥರ್ಡ್ ಅಂಪೈರ್ ಇದ್ದಾರೆ, ಎಂಪೈರ್ಸ್ ಗಳಿದ್ದಾರೆ.
ಅತ್ಯುತ್ತಮ ಬೌಲಿಂಗ್ ಜಮ್ಶೀದ್.
ಎಂಪೈರ್ಸ್ ಗಳು ಹೊರಗಡೆಯಿಂದ ಬಂದಿದೆ.
ತಾನೆಸೆದ ಎಸೆತಗಳಲ್ಲಿ ಯಾವುದೇ ಓಟಗಳನ್ನ ಬಿಟ್ಟು ಬಿಡದ Jamsheed ಬಹಳಷ್ಟು ಕಂಜೂಸಿಗೆ ಮಾಡ್ತಾ ಇದ್ದಾರೆ.
ಎಂಪೈರ್ಸ್ ಗಳು ತೀರ್ಪುಗಾರರು. ತೀರ್ಪುಗಾರರಲ್ಲಿ ಯಾವುದೇ IPL ತೀರ್ಪುಗಾರರು ಕೆಲವು ತೊಂದರೆಗಳು, ಎಲ್ಲಾ ತೀರ್ಪುಗಾರರಿಗೆ ಎಲ್ಲಾ ಡಿಸಿಷನ್ ಕರೆಕ್ಟ್ ಆಗಿ ಕೊಡಕ್ ಹಾಕಿಲ್ಲ. ಒಂದು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗ್ತದೆ. ಅದನ್ನ ನಾವು ಥರ್ಡ್ ಅಂಪೈರ್ನ ವಿಚಾರಿಸಿ, ಅದಕ್ಕೆ ಆಟಗಾರರು ಅಥವಾ ತಂಡದ ನಾಯಕ ವಿಚಾರಿಸಿ ಅದನ್ನ ಸೋಲ್ವ್ ಮಾಡಿ ಪಂದ್ಯವನ್ನು ಚೆನ್ನಾಗಿ ನಡೆಸಬೇಕು.
ಅಂತಿಮ ಚೆಂಡು ಮೇಡನ್ ಆಗುವಂತಹ ಸಾಧ್ಯತೆ ಜಮ್ಶೀದ್.
ಯಾಕಂದ್ರೆ ಸೋಲು ಗೆಲುವು ಮಾಮೂಲಿ ಇರ್ತದೆ. 10 ತಂಡಗಳಿದ್ದಾರೆ, 10 ತಂಡಗಳಲ್ಲಿ 2 ತಂಡಗಳು ಮಾತ್ರ ಫೈನಲ್ಗೆ ಬರೋದು, ಬಾಕಿ 8 ತಂಡಗಳು ಹೊರಗೆ ಹೋಗ್ತದೆ.
ಈ ಬಾರಿ ದೊಡ್ಡ ಹೊಡೆತ ಮಿಡ್ ವಿಕೆಟ್ ಮೇಲೆ ಸಾಗಿದೆ. ಇದು 76 ಮೀಟರ್ ಸಿಕ್ಸರ್ ಮೂಲಕ ಓವರ್ ಮುಕ್ತಾಯ 23ಕ್ಕೆ 1.
ಗೆಲುವು ಮಾಮೂಲು, ಸೋಲು ಮಾಮೂಲು. ಆದ್ರೆ ಸೋತವರಿಗೆ ಮುಂದೆ ಭವಿಷ್ಯ ಇದೆ.
ಅದೇ ಏನಾದ್ರೂ ಬದಲಾವಣೆ ಮುಂದಿನ ವರ್ಷ ಮಾಡ್ಬೇಕಾ ಇವರು?
ಮುಂದಿನ ವರ್ಷ ಬದಲಾವಣೆ ಅಂತ ಹೇಳಿದ್ರೆ ಕೆಲವು ಕೊರತೆಗಳು ಕಂಡು ಬರ್ತಾ ಇದೆ. ಇಲ್ಲಿ ಒಂದು ಬಾಲ್ ಬಾಯ್ಸ್ಗಳ ಕೊರತೆಗಳು ಕಂಡು ಬರ್ತಾ ಇದೆ. ಎರಡನೇದಂದ್ರೆ ಆಯೋಜಕರು ಒಂದು 3 ದಿನ 4 ದಿನ ಪಂದ್ಯಾವಳಿ ನಡೆಸುವಾಗ ಆದಾದ ಬೌಂಡ್ರಿಗಳಲ್ಲಿ ಮತ್ತೆ ಚೆನ್ನಾಗಿ ಬರುವಂತ ಕ್ರೀಡಾಭಿಮಾನಿಗಳ ಹಾಗೆ ಕ್ರೀಡಾಭಿಮಾನಿಗಳ ಕೂರುವಂತ ಒಂದು ವ್ಯವಸ್ಥೆ.
जिस प्रकार 2 ओवर समाप्त हो चुके हैं, 23 रन बनाने हैं हैदराबाद। पिछले ओवर काफी बढ़िया रहा, लेकिन आखिरी गेंद पर जो छठे के बाद उस ओवर पर 6 रन पर 1 विकेट जो विशेषता है और गेंदबाजी पर बदलाव नया गेंदबाज का इस्तेमाल किया जा रहा है।
ಯಾಕಂದ್ರೆ ಕೆಲವು ಕಡೆ ಮಾತ್ರ ಸಾಮಿಯಾನ ಇದೆ, ಕೆಲವು ಕಡೆ ಸಾಮಿಯಾನ ಇಲ್ಲ, ಬಿಸಿಲು ಟೈಮು. ಯಾಕಂದ್ರೆ ಗೋಣಿಕೊಪ್ಪ ಗ್ರಾಮೀಣ ಮಟ್ಟದಲ್ಲಿ ನಡೆಯುವ ಟೂರ್ನಮೆಂಟ್ ಅಲ್ಲಿ ಅದು ಒಂದು ದೊಡ್ಡ ಟೌನ್ ಗೋಣಿಕೊಪ್ಪ, ಎಲ್ಲಾ ಕಡೆಯಿಂದ ಜನ ಬರ್ತಾರೆ. ಯಾಕಂದ್ರೆ GPL ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಆಸೆ ಆ ಪಂದ್ಯಾವಳಿ ನೋಡ್ಬೇಕು ಅಂತ.
अरशद
ಅದರಿಂದ ಕೆಲವು ಸಾಮಿಯಾನಗಳೊಂದು ಕೊರತೆ ಕಂಡು ಬರ್ತಾ ಇದೆ, ಬೇರೆ ಏನಿಲ್ಲ.
Okay, thank you.
नया खिलाड़ी है।
ನಾವಿವಾಗ ಎರಡನೇ ಡಗೌಟ್ ಆಗಿರುವ RCB dugout ಅಲ್ಲಿ ಬಂದಿದ್ದೀವಿ.
इस प्रकार ये 6 रन रन संख्या पहुंच चुकी 29, 59।
ಮುಕ್ತಾರ್ ಬೈ ಹಾಗೂ ಬೆವನ್ನ ಮಾಲೀಕತ್ವದಲ್ಲಿರುವ RCBಯ ಟೀಮ್ ಇದು. ಸೊ ನಿಮ್ಮ ಈ ವರ್ಷದ ಟೀಮ್ ಲೈನ್ ಅಪ್ ಹೇಗಿದೆ? ತುಂಬಾ ಬೇಸರ ಆಗಿದೆ ಒಂದು ಟೀಮ್ ಲೈನ್ ಅಪ್ ಅಂದ್ರೆ ನಿಮ್ದೆ.
ओवर संख्या तीसरा चल रहा है, एकमात्र विकेट गंवाया है हैदराबाद।
ಯಾಕಂದ್ರೆ ಕಳೆದ 2 ವರ್ಷ ಇದ್ದಿದ್ದು ಟೀಮ್ ಅಲ್ಲಿ ಇದ್ದಿದ್ದು ಅರ್ಧಕ್ಕರ್ಧ ಜನ ಇಲ್ಲ ಅನ್ಸುತ್ತಲ್ವಾ ನಿಮ್ ಟೀಮ್ ಅಲ್ಲಿ ಈ ಬಾರಿ?
जीवन बहुत ही बेहतरीन बल्लेबाजी करते हुए अपनी टीम के लिए।
ಕಳೆದ ವರ್ಷಕ್ಕಿಂತ ಒಳ್ಳೆ ಟೀಮೇ ನಮ್ದು ಈ ವರ್ಷ ಚೆನ್ನಾಗಿದೆ ಟೀಮು. ಏನಂತ ಹೇಳಿದ್ರೆ ಒಂದು ಲಕ್ ಮ್ಯಾಟರ್ಸ್ ಅಂತ ಹೇಳ್ತಾರಲ್ಲ ಗೇಮಲ್ಲಿ, ಹಾಗೆ ಸರಿಯಾ.
और इस बार काफी शॉर्ट पिच गेंद और इस बार तो अंपायर ने ये फैसला किया कि व्हाइट बॉल है और इसके अलावा एक वार्निंग भी दिया जा रहा
ಅದೇನಂತ ಹೇಳಿದ್ರೆ ಜಸ್ಟ್ ಜಸ್ಟ್ ಲಾಸ್ ಆಗ್ತಿದ್ದೀವಿ, ಏನ್ ಮಾಡೋಕ್ಕಾಗೋದಿಲ್ಲ. ಗಾಡ್ಸ್ ಗಾಡ್ಸ್ ಏನಂತ ಹೇಳಿದ್ರೆ ಟೂರ್ನಮೆಂಟ್ ಇದು ಏನು ಹೇಳಲಿಕ್ಕೆ ಆಗೋದಿಲ್ಲ. ಒಳ್ಳೆ
ಹೇಗಿದೆ ಈ ಬಾರಿ ಟೀಮ್ ಲೈನ್ ಅಪ್?
है कि सभी को गेंदबाज
ಖುಷಿಯಲ್ಲಿ ಇದ್ದೀರಾ ಟೀಮ್ ಲೈನ್ ಅಪ್ ಅಲ್ಲಿ, ಅವರು ಟೀಮಿನ ಆಟದಲ್ಲಿ?
ಟೀಮ್ ಲೈನಪ್ ಚೆನ್ನಾಗಿದೆ, ಆದ್ರೆ ಈಗ ನಾವೇನಂತ ಹೇಳಿದ್ರೆ ಈಗ ಗೆಲುವು ಸೋಲು ಆಟದಲ್ಲೆಲ್ಲ ಇದ್ದೇ ಇರುತ್ತೆ.
और बहुत ही अच्छी ड्रिल के निभाएंगे इस क्योंकि पूरी बेंगलुरु से पधारा है, चाहे उमेश जी हो या फिर गुरु या फिर योगी, तीन अंपायर में
ನೋಡುವ ಏನಾಗುತ್ತೆ ಅಂತ.
ಈ ಬಾರಿಯ ನಮ್ಮ GPL ಆಯೋಜಕರದ ಈ GPL ಸಮಿತಿಯ ಅವರ ಆಯೋಜನೆ ಹೇಗಿದೆ?
और फिर से ऑनसाइड पर ये रहा एक और अगला शॉट, 6 रन
ಹೌದು, ಗೊತ್ತು, ನಿನ್ನೆದೊಂದು ಫಾಲ್ಟ್ ಆಗಿದೆ ನಿಮಗೆ.
ಮಾತಾಡ್ಲಿಕ್ಕಿಲ್ಲ, ಯಾಕಂದ್ರೆ ಎರಡು ಮಾತಿಲ್ಲ.
छक्के की उम्मीद लेकर बल्ला घुमा रहा है और छक्के के अलावा कोई रन नहीं आ रहा है।
ಒಳ್ಳೆ ಆರ್ಗನೈಸಿಂಗ್ ಮಾಡಿದ್ದಾರೆ, ಅವ್ರು ಆರ್ಗನೈಸಿಂಗ್ ಮಾಡೋಕಷ್ಟೇ ಅವರಿಗೆ ಗೊತ್ತಿರೋದು.
पिछले 4 गेंदों में हम देखें 6 के अलावा कोई रन नहीं है।
ಮುಂಬರುವ ವರ್ಷ ಈ ಒಂದು GPL ಅಲ್ಲಿ ಈ ಒಂದು ಬದಲಾವಣೆ ತಂದ್ರೆ ಚೆನ್ನಾಗಿರುತ್ತೆ ಅಂದ್ರೆ ಒಂದು ಬದಲಾವಣೆ ಏನ್ ಹೇಳ್ತೀರಾ ನೀವು?
और कुल मिलाकर अब 39
ತರಲೇಬೇಕಲ್ವಾ, ಆಫ್ಕೋರ್ಸ್ ತರಲೇಬೇಕು.
ಏನ್ ಬದಲಾವಣೆ ತರಲೇಬೇಕು ಅಂದ್ರೆ?
पहुंच चुके 35 रन।
ಅಂದ್ರೆ ಡಿಸಿಷನ್ ಅಂದ್ರೆ ಈಗ ಏನಂತ ಹೇಳಿದ್ರೆ ಈಗ ಒಳಗಡೆ ಚೆನ್ನಾಗಿರೋ ಟೀಮ್, ಚೆನ್ನಾಗಿ ಆಡ್ತಿರೋ ಟೀಮ್ದಲ್ಲಿ ಒಂದೊಂದು ಡಿಸಿಷನ್ ಅಲ್ಲಿ ನಾವು ಲಾಸ್ ಆಗ್ತಿದ್ದಾರೆ.
तीसरे ओवर में 2 गेंद बचे हैं, 12 रन खर्च कर चुके हैं इनके गेंदबाज।
ಎಲ್ಲ ಟೀಮ್ ಬರ್ಲಿದ್ದು ಆಡ್ಬೇಕು, ಗೆಲ್ಬೇಕು ಹಂಗೆ ಅಂತ ಹೇಳ್ಬಿಟ್ಟು ಈಗ ಚಿಕ್ಕ ಚಿಕ್ಕ ಡಿಸಿಷನ್ ಅಲ್ಲಿ ಒಂದೊಂದು ಸ್ಕೋರ್ ಸಹ ಮ್ಯಾಟರ್ ಆಗುತ್ತೆ. ಅದೊಂದು ಸ್ಕೋರ್ ಅಲ್ಲಿ
ಬರುವ ವರ್ಷ ಈ GPL ಅಲ್ಲಿ ಅವರು ತಕೊಂಬರ್ಬೇಕಾಗಿದ್ದು ಏನಂದ್ರೆ, ಬಾಕಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಆರ್ಗನೈಸರ್ ಚೆನ್ನಾಗಿದೆ, ಅವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಒಂದೇ ಒಂದು ಸ್ಟ್ರಿಕ್ಟ್ ಅಲ್ಲಿ ಇರಬೇಕು.
और इस बार catch की संभावना है, आसमान पर पंछी की तरह लहराता हुआ गेंद पर जिस नंबर 10 गुजरात टाइटंस की जिन्होंने अपने दस्तानों पर गेंद को हासिल किया, इसके परिणाम जीवन का विकेट अब गिर चुके हैं।
ಫಸ್ಟ್ ಆಫ್ ಆಲ್ ಎಂಪೈರ್ಗಳು ಚೆನ್ನಾಗಿರ್ಬೇಕು, ಎಲ್ಲರಿಗೆ 10 ತಂಡಕ್ಕೆ ಫೈರ್ ಗೇಮ್ ಆಡಬೇಕು.
सेकंड विकेट और दूसरा विकेट का पतन है। इस प्रकार इस ओवर में एक और गेंद बचे हैं,
ಮತ್ತೆ ಟೈಸ್ ಅಷ್ಟೇ ಫಸ್ಟೇ ಬಿಡ್ಬೇಕು ಅಂತ. ಯಾಕೆಂತ ಹೇಳಿದ್ರೆ ಈಗೊಂದು ಗೊಂದಲ ಆಯ್ತು, ಅದು ಟೈಸ್ ವಿಷಯದಲ್ಲೇ ಗೊಂದಲ ಆಗಿರೋದು.
ಟೈಸು
ಟೈಸ್ ಮೊದಲೇ ಫಸ್ಟೇ ಬಿಟ್ಬಿಟ್ರೆ ಅದು ಏನು ಪ್ರಾಬ್ಲಮ್ ಆಗೋದಿಲ್ಲ.
ಮತ್ತೆ ಏನಂದ್ರೆ, ನಮ್ಮ RCB ಅಂದ್ರೆ ಈಗ ಈ 10 ಟೀಮಲ್ಲಿ RCB ಒಂದಿದೆ.
36 run 36।
2 ವರ್ಷ ಚಾಂಪಿಯನ್ ಆಗಿದ್ದೀವಿ.
नए बल्लेबाज
ಈ ವರ್ಷ ಏನಂದ್ರೆ 9 ಟೀಮಿಗೂ ನಮ್ಮ ಮೇಲೆ ಒಂದು ಎಲ್ಲ ಫೈನಲ್ ತರ ಪಂದ್ಯ.
तीसरी ओवर की पहला गेंद सामना करने के लिए शशि है, पतले खिलाड़ी है शशि, लेकिन इनके पास काफी ताकत है।
ಹಂಗೆ ನಾವು ಫೈಟ್ ಕೊಡ್ತಾ ಇದ್ದೀವಿ. ಸ್ವಲ್ಪ ಲೆಕ್ಕ ಆಚೀಚೆ ಆಗಿದೆ, ಆದ್ರೆ ನಮ್ಮ ಹುಡುಗರು 100% ಕೊಡ್ತಿದ್ದಾರೆ. ಗೇಮಲ್ಲಿ ಏನ್ ಹೇಳಲಿಕ್ಕಾಗಲ್ಲ. ಹಂಗೆ ನೋಡಿದ್ರೆ ನಮ್ಮ ವರ್ಲ್ಡ್ ಕಪ್ 9 ಮ್ಯಾಚ್ ಗೆದ್ದು ಬಿಟ್ಟು ಇಂಡಿಯಾ ಫೈನಲ್ ಅಲ್ಲಿ ಸೋತಿದೆ.
और इस बार शशि, क्या छोटे खिलाड़ी है लेकिन ताकत क्या है, टाइमिंग क्या है, चेकिंग के दरमियान इस ओवर सब पर हो चुके हैं 22, 42 पर पहुंच चुके हैं 3 ओवर की समाप्ति पर।
ಅದಕ್ಕೆ ನಾವು ಪ್ಲೇಯರ್ಸ್ಗೆ ಏನ್ ಹೇಳಲಿಕ್ಕೆ ಆಗಲ್ಲ. ಅವ್ರ ಎಫೆಕ್ಟ್ ಹಾಕ್ತಿದ್ದಾರೆ, ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಅದು ಲೆಕ್ಕ ಬರ್ಬೇಕು, ಎಲ್ಲೋ ಒಂದು ಮಿಸ್ ಆಗುತ್ತೆ, ಅದ್ ನಾವು ಕರೆಕ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ.
ಈ ಕಳೆದ ಓವರಲ್ಲಿ 3 ಸಿಕ್ಸರ್ಗಳ ಜೊತೆ 18 ಓಟಗಳ ಕಲೆ ಅದ್ಭುತ ಬ್ಯಾಟಿಂಗ್ ಈ ಮೂಲಕ 42 ಓಟಗಳಾಗಿವೆ.
ಈಗ ಪುನಃ ನಮ್ಗೆ ಮ್ಯಾಚ್ ಇದೆ. ಆ ಮ್ಯಾಚ್ ಅಲ್ಲಿ ನಮ್ಮ ಹುಡುಗರು ನಮ್ಗೆ ಪ್ಲಸ್ ತಗೊಂಬಂದು ಕೊಡ್ತಾರೆ, ಅದೊಂದು ಭರವಸೆ ನಮ್ಗೆ ಇದೆ.
3 ಓವರ್ಗಳ ಮುಕ್ತಾಯಕ್ಕೆ ಒಂದು 6 ಚೆಂಡುಗಳ 1 ಓವರ್ ಬಾಕಿ ಇದೆ.
ಆರ್ಗನೈಸರ್ಸ್ ಇದ್ದಾರಲ್ಲ, ನಮ್ಮ GPL organise ಮಾಡಿದ ಆರ್ಗನೈಸರ್ಸ್ ಎಲ್ಲೋ ಒಂದು ಕೆಲವೊಂದು ಟೀಮಿಗೆ ಭೇದ ಭಾವ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅನಿಸಿಕೆಯಲ್ಲಿ ಬಂದಿದ್ಯಾ?
ಬಂಧುಗಳೇ, ಇವತ್ತು ಮಧ್ಯಾಹ್ನ ಆರಕ್ಷಕರ ಇಲಾಖೆಯ ಆಟಗಾರರ ನಡುವೆ, ಆಯೋಜಕರ ನಡುವೆ ಒಂದು ಪ್ರದರ್ಶನ ಸ್ಪರ್ಧೆ
ಅದು ನಮ್ಗೆ ಗೊತ್ತಿಲ್ಲ ಸರ್, ಅದೇನಂತ
ಭೇದ ಭಾವ ಅಂತ ನಾವು ಹೇಳೋದಿಲ್ಲ.
ನಡೆಯಲಿದೆ.
ಅಂತ ಹೇಳಿದ್ರೆ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದೇ
ಭೇದ ಭಾವ ಅಂತ ಗೊತ್ತಿಲ್ಲ.
ಈಗಿನ ಪಂದ್ಯಗಳೆಲ್ಲ ಪೂರ್ಣಗೊಳ್ಳಬೇಕಾಗಿದೆ.
ಬರುತ್ತೆ ಟೂರ್ನಮೆಂಟ್ ಅಂದ್ಮೇಲೆ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು ಅಷ್ಟೇ, ಭೇದ ಭಾವ ಅಂತ ನಾವು ಅದು ಹೇಳೋದಿಲ್ಲ.
ಆ ಬಳಿಕ ಎಲಿಮಿನೇಟರ್, ಕ್ವಾಲಿಫೈಯರ್, ಸೆಮಿಫೈನಲ್,
ಯಾಕಂತ ಹೇಳಿದ್ರೆ ನಮಗೆ ಅದು
10 ಟೀಮನ್ನ ಒಂಥರ ಒಂದೇ ತರ ನೋಡ್ತಾ ಇದ್ದೀರಾ ಅಂತ ಹೇಳ್ತಿದ್ದೀರಾ?
ಒಂದೇ ತರ ನೋಡ್ಬೇಕು ಅವರು,
ಭಾನುವಾರ
ನೋಡ್ಲೇಬೇಕು.
ಅವ್ರದ್ದು ಮನ್ಸಲ್ಲಿ ಏನು.
ಯಾಕಂತ ಹೇಳಿದ್ರೆ ಅವ್ರು ಆರ್ಗನೈಸೇಷನ್ ನೋಡ್ಲೇಬೇಕು.
ಅಲ್ಲ, ನೋಡ್ಲೇಬೇಕು, ಅದ್ ನೋಡ್ತಾ ಇದ್ದಾರಾ ಇಲ್ವಾ?
ತಪ್ಪಾದ ವಾತಾವರಣದಲ್ಲಿ, ಮೋಡ ಕವಿದ ವಾತಾವರಣದಲ್ಲಿ ಈ ಪಂದ್ಯಾವಳಿ ಸಾಗಿ ಬರುತ್ತೆ.
ನನ್ನ ಅಭಿಪ್ರಾಯದಲ್ಲಿ ಸ್ವಲ್ಪ ಆಚೀಚೆ ಆಗಿದೆ ಈ ವರ್ಷ, ಅದು ಆಗ್ಬಾರ್ದು.
ಅಂತಿಮ ಓವರ್
ಇನ್ನೊಂದು ಮಾಹಿತಿ ಏನಂದ್ರೆ, ಆರ್ಗನೈಸರ್ ಮಾಡೋರು ಯಾರಿದ್ದಾರೆ ಮೆಂಬರ್ ಅವರು ಯಾವ ಟೀಮಿಗೆ ಬೆಂಡಿಂಗ್ ಆಗ್ಬಾರ್ದು, ಅವರು ಟೀಮಲ್ಲಿ ಆಡಬಾರ್ದು, ಅವರು ಇದು GPL ನಡೆಸ್ಬೇಕು,
ಟೋಪು ಅವರ ಮೊದಲ ಚೆಂಡಿನಲ್ಲಿ ಓಟಗಳಿಲ್ಲ. ಹೈದರಾಬಾದಿನ ಆಟಗಾರರು ಎಲ್ಲ ಚೆಂಡುಗಳನ್ನ
ಆರ್ಗನೈಸರ್ಸ್ ಯಾವುದೇ ಮುಂಬರುವ ಒಂದು ಟೀಮಿಗೆ ಆಡಬಾರ್ದು
ಆಡಬಾರ್ದು.
ಸಿಕ್ಸರ್ ಹಾಕುವಂತ ಏಕ ಗುರಿ
ಆಟದಲ್ಲಿ.
ಅವರಿಗೆ ಆಟ ಆಡ್ಬೇಕಂತ ಇಂಟ್ರೆಸ್ಟ್ ಇದ್ರೆ ಅವ್ರು GPL ಅಲ್ಲಿ ಮೆಂಬರ್ ಆಗಿ ಇರಬಾರ್ದು,
ಅವರಿಗೆ ಸಿಂಗಲ್ ಡಬಲ್ ಯಾವುದು ಲೆಕ್ಕಕ್ಕೆ ಇಲ್ಲ.
Okay okay
ಅವರು ಒಂದು ಪ್ಲೇಯರ್ ತರ ಬಂದು ಆಡಿ ಹೋಗ್ಬೇಕು.
ಈ ನಡುವೆ.
okay, thank you, thank you bhaiya, thank you.
Welcome.
ಬಾರಿಯ GPL organise ಮಾಡಿದ್ದಾರೆ.
ಸುಮ್ಮನೆ ಎಲ್ಲರೂ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಬಂದು ಆಟ ನೋಡ್ತೀವಿ. ಖುಷಿ ಆಯ್ತು ಈ ವರ್ಷ ನಾವು ತೆಗೆಯುವಂತ ಆದ್ರೂ ಕಿರಿಕಿರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಾ ತಂಡವನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಆಟ ಚೆನ್ನಾಗಿ ಬರುತ್ತೆ.
ಸೊ ನಾವಿವಾಗ ನಾಲ್ಕನೇ ಡಗೌಟಿಗೆ ಬಂದಿದ್ದೀವಿ, ಸನ್ರೈಸರ್ಸ್ ಹೈದರಾಬಾದ್. ಶಶಿ ಅವರ ಮಾಲೀಕತ್ವದಲ್ಲಿರುವ ಸನ್ರೈಸರ್ಸ್ ಹೈದರಾಬಾದ್ ಅಲ್ಲಿ ಬಂದಿದ್ದೀವಿ. ಸೊ ಹೇಳಿ, ಈ ಬಾರಿಯ ನಿಮ್ಮ GPL ನ ಲೈನಪ್ ಹೇಗಿದೆ?
ಫಾಸಿಲ್ ರವರ ಬ್ಯಾಟ್ ಮುಖೇನ
ಲೈನಪ್ ಆಲ್ರೌಂಡರ್ ಆಗಿದೆ. ಮೈನಾಗಿ ನಾವು ಬೌಲಿಂಗ್ಗೆ ಒತ್ತು ಕೊಡ್ತಾ ಇದ್ದೀವಿ. ಬೌಲಿಂಗ್ ಚೆನ್ನಾಗಿದೆ. ಈ ಮ್ಯಾಚಲ್ಲಿ ನಾವು ಬ್ಯಾಟಿಂಗ್ ಕೂಡ ಸ್ಕೋರ್ ಮಾಡಿದ್ದೀವಿ.
ಅದರೊಂದಿಗೆ ತಂಡದ ಒಟ್ಟಾರೆ ಗಳಿಕೆ 8. ಇನ್ನುಳಿದ 15 ಚೆಂಡುಗಳ ಮುಂದೆ 42 ರನ್ನುಗಳ ಗುರಿ ಬೆನ್ನಟ್ಟಬೇಕಾಗಿದೆ.
ಗೆಲ್ಲೋ ಒಂದು ಸ್ಕೋರೇ, ಗೆಲ್ಲೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ. ಪ್ರಯತ್ನ ಪಟ್ಟರೆ ಇನ್ನೊಂದು ಗೇಮ್ ಇದೆ. ಆ ಗೇಮಲ್ಲಿ ಗೆದ್ದರೆ ನಾವು ಆಲ್ಮೋಸ್ಟ್ ಕ್ವಾಲಿಫೈ ಆಗ್ತೀವಿ. ಕ್ವಾಲಿಫೈಯ ಒಂದು ಭರವಸೆ ಇದೆ ನಮ್ಮ ತಂಡದಲ್ಲಿ.
ಈ ಒಂದು GPL organise ಮಾಡಿರೋ ಆರ್ಗನೈಸರ್ಸ್ ಹೇಗೆ ಆರ್ಗನೈಸ್ ಮಾಡಿದ್ದಾರೆ ಈ ಬಾರಿಯ GPL ನ?
ಇದರೊಂದಿಗೆ ಫಾಜಿಲ್ ರವರ ವಿಕೆಟ್ ಕೂಡ ನಷ್ಟಗೊಂಡಿದೆ.
ಭಾಳ ಉತ್ತಮವಾಗಿ ಆರ್ಗನೈಸ್ ಮಾಡಿದ್ದಾರೆ. ಕಳೆದ 8 ವರ್ಷಗಳಿಂದ, ಇದು 8ನೇ ವರ್ಷ.
ಕಳೆದ ಚೆಂಡಿನಲ್ಲಿ ಮ್ಯಾಕ್ಸಿಮಮ್ ಬಾರಿಸಿದಲ್ಲಿ ಈ ಚೆಂಡಿನಲ್ಲಿ ವಿಕೆಟ್ ಪತನವಾಗಿದೆ.
ನಾನು 8ನೇ ವರ್ಷ, 8 ವರ್ಷದಿಂದ ನಾನು GPL ಆಡ್ತಾ ಇದ್ದೀನಿ. ತುಂಬ ಈ ವರ್ಷ ನಿಜವಾಗ್ಲೂ ಅದ್ದೂರಿತನ.
ಅದ್ಭುತವಾದ ಕಮ್ಬ್ಯಾಕ್ ರನ್ ನಡೆಸಿದ್ದಾರೆ.
ಅದರ ಕಾರಣಾಂತರಗಳಿಂದ ಮಳೆಯ ಒಂದು ಅಭಾವದಿಂದ ನಮಗೆ ಇನ್ನೂ ಅದ್ದೂರಿತನ ಮಾಡ್ಲಿಕ್ಕೆ ಆಗ್ಲಿಲ್ಲ. ತುಂಬ ಪರಿಶ್ರಮದಿಂದ ಈ ಒಂದು GPL ಮಾಡ್ತಾ ಇದ್ದಾರೆ.
ಒಳ್ಳೇದಾಗ್ಲಿ.
ಮುಂದಿನ ಕ್ರಮಾಂಕದಲ್ಲಿ ಬರುವ
ಎಲ್ಲೋ ಕೆಲವೊಂದು ಟೀಮಿಗಳಿಗೆ ಮಾತ್ರ GPL organisers ಭೇದಭಾವ ತೋರಿಸ್ತಾ ಇದೆಯಾ ಅಂತ ಅನಿಸಿಕೆ ಬಂದಿದೆ ನಿಮಗೆ?
ನಮ್ಗೆ ಆತರ ಏನು ಅನಿಸ್ತಾ ಇಲ್ಲ.
10 ತಂಡನೂ ಒಂದೇ ತರ ನೋಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಬಿಡ್ಡಿಂಗ್ ಅಂತ ಒಂದು ಟೂರ್ನಮೆಂಟ್ ಇದು. ಬಿಡ್ಡಿಂಗ್ ಆಗಿದ್ರಿಂದ ಅದು ಅವ್ರವ್ರಿಗೆ ಯಾವ ರೀತಿ ತಂಡ ಬೇಕು ಆ ರೀತಿ ಕಟ್ಕೊಂಡಿದ್ದಾರೆ ಅವರವರಾಗಿ. ಯಾವುದೇ ಇದು ಭೇದ ನಾವು ಆರ್ಗನೈಸರ್ ಕೊಟ್ಟಂತ ಟೀಮ್ ಅಲ್ಲ, ಅದು ಅವರಾಗಿ ತಗೊಂಡಿದ್ದ ಟೀಮ್. ಅದರಿಂದ ಕೆಲವೊಂದು ಟೀಮ್ ಸ್ಟ್ರಾಂಗ್ ಆಗಿದೆ, ಅದೇನ್ ಮಾಡ್ಲಿಕ್ಕೆ ಆಗಲ್ಲ. ಅದು ಬಿಡ್ಡಿಂಗ್ ಅಲ್ಲಿ ಬಂದಂಥದ್ದು, ಅದು ಪಾಲಿಗೆ ಬಂದದನ್ನ ನಾವು ಸ್ವೀಕರಿಸಲೇಬೇಕು.
ಮುಂಬರುವ ವರ್ಷ GPL ಮಾಡೋ ಆರ್ಗನೈಸರ್ಸ್ಗೆ ಈ ಒಂದು ಬದಲಾವಣೆ ತಂದ್ರೆ ಅದು ಚೆನ್ನಾಗಿರುತ್ತೆ ಅನ್ಸೋದು ನಿಮ್ಮ ಅನಿಸಿಕೆಯಲ್ಲಿ ಬಂದಿರೋದು ಒಂದು ಹೇಳಕ್ಕಾಗುತ್ತಾ?
ಅರ್ಷಾದ್ ಖಾತೆ ಪ್ರಾರಂಭಗೊಳ್ಳುತ್ತಾ ಇದೆ.
ಹೌದು, ಮುಂದಿನ ವರ್ಷ ಏನು ಅಂತಂದ್ರೆ ನಮ್ಮಲ್ಲಿ ಫ್ರಾಂಚೈಸಿಗಳಿಗೆ ದೊಡ್ಡ ಹೊರೆ ಆಗ್ತಾ ಇದೆ ಈ ಒಂದು ಟೂರ್ನಮೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫ್ರಾಂಚೈಸಿಗಳಿಗೆ ಈ ವರ್ಷ 60ರಿಂದ 70 ಸಾವಿರ ರೂಪಾಯಿ, 60ರಿಂದ 70 ಸಾವಿರ ರೂಪಾಯಿ ಇನ್ವೆಸ್ಟ್ ಆಗ್ತಾ ಇದೆ ಒಂದು ಫ್ರಾಂಚೈಸಿಗೆ.
31 ಓಟಗಳ ಅವಶ್ಯಕತೆ. ಸರಿಯಾದ ಬರೋಬ್ಬರಿ ಓವರ್ನಲ್ಲಿ 20 ರನ್ಗಳ ಅವಶ್ಯಕತೆ.
ಬರುವ ವರ್ಷ 5 ಲಕ್ಷ ಟೂರ್ನಮೆಂಟ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ 1 ಲಕ್ಷ ಮೇಲೆ ಒಂದು ಫ್ರಾಂಚೈಸಿ ಹೊರೆ ಬರ್ತಾ ಉಂಟು. ಒಂದು ಅದು ಫ್ರಾಂಚೈಸಿಗೆ ಮಿನಿಮಮ್ ಅಮೌಂಟ್ ಗ್ರೌಂಡ್ ಫೀಸ್ ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು.
ಜಂಶೀರ್ ಅವರ ಬಲವಾದ ಹೊಡೆತ, ಆದರೆ
ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ ಊಟದ ವ್ಯವಸ್ಥೆ, ಊಟದ ನೀರಿನ ವ್ಯವಸ್ಥೆ ಆರ್ಗನೈಸರ್ ಕಡೆಯಿಂದ ಇರಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇದರೊಂದಿಗೆ ಗುಜರಾತ್ ತಂಡದ ನಾಯಕರ ವಿಕೆಟ್ ಕೂಡ ಪತನಗೊಳ್ಳುತ್ತಾ ಇದೆ.
ಅದು ದೊಡ್ಡ ಹೊರೆ. ಊಟ ನಾಷ್ಟ ಎಲ್ಲಾದ್ರೂ ಪರವಾಗಿಲ್ಲ, ಊಟದ ವ್ಯವಸ್ಥೆ ಪ್ರತಿದಿನ 4 ದಿನ ವ್ಯವಸ್ಥೆ ಮಾಡ್ಕೊಡ್ಬೇಕು.
ತಂಡದ
ಹೊರಗಡೆ ಎಲ್ಲ ಒಂದು ಬಿಡ್ಡಿಂಗ್ ಟೂರ್ನಮೆಂಟ್ ಪ್ರೀಮಿಯಂಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ.
ಈಗ 12 ಎಸೆತಗಳ ಮುಂದೆ 31 ಓಟಗಳ ಅವಶ್ಯಕತೆ.
BYC Kakur ಆಗಿರ್ಬೋದು, ಮತ್ತೆ ಭಗತ್ ಸಿಂಗ್ ಆಗಿರ್ಬೋದು, ಗೋಣಿಕೊಪ್ಪದಲ್ಲಿ ನಡೆಯುವಂತ ಟೂರ್ನಮೆಂಟ್ ಗಳಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಬೌಲಿಂಗ್ ಗುಜರಾತ್ ಹಾಗೂ ಸನ್ರೈಸರ್ಸ್ ಗೆದ್ದಲು ಮುನ್ನಡೆ, ಸೋತಲ್ಲಿ ಹೊರಗಡೆ.
ಅದೊಂದು ನಾವು ಕೂಡ ಟೀಮ್ ತಗೊಂಡು ಅನುಭವ ಇದೆ, ನನ್ನ ಅನುಭವ ಕೂಡ ನಾನು ಹೇಳ್ತಾ ಇದ್ದೀನಿ. ಊಟದ ವ್ಯವಸ್ಥೆ ಒಂದಿದ್ರೆ ಒಳ್ಳೇದು ಅಂತ ನನ್ನ ಅನುಭವ, ಅಭಿಪ್ರಾಯ.
Okay, thank you.
ವತಿಯಿಂದ ಸನ್ಮಾನವನ್ನು ಮಾಡ್ತಿದ್ದೇವೆ.
ಅಂತಿಮ ಪಂದ್ಯದ ಅಂತಿಮ ಹಾಫ್.
ಅದರಲ್ಲೂ ಮೊದಲಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನ್ಯಾಷನಲ್ ಅಕಾಡೆಮಿ ಶಾಲೆಯ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಸ್ವಾತಿ ಅಚ್ಚಪ್ಪನವರು ದಯವಿಟ್ಟು ವೇದಿಕೆಯಲ್ಲಿ ಬಂದು ಆಸೀನರಾಗಬೇಕಾಗಿ ಕೇಳ್ಕೊಳ್ತೇವೆ.
ಈ ನಡುವೆ ಇಲ್ಲಿ ಕ್ರೌಡ್ ನೋಡ್ತೀರಾ?
ಇವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವರನ್ನ ನಾವು ಸನ್ಮಾನಿಸ್ತಿದ್ದೇವೆ.
ಈ ಒಂದು GPL 2024ರ ವಿಜೇತ ಟೀಮ್, ಆ ವಿಜೇತ ಆನರ್.